ಇಪ್ಪತ್ನಾಲ್ಕರಂದು ನಡೆದಿರ್ತಕ್ಕಂಥ ಎಸ್ ಎಸ್ ಎಲ್ ಸಿ ರಾಜ್ಯ ಮಟ್ಟದ ಕನ್ನಡದ ಪೂರ್ವ ಸಿದ್ಧತಾ ಪರೀಕ್ಷೆಯ ಸಂಪೂರ್ಣ ಕೀ ಉತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ನಮ್ಮ ವಿಡಿಯೋಗಳಂತ ಬಹಳಷ್ಟು ಎಸ್ ಆನ್ಸರ್ಸ್ಗಳನ್ನು ನೀವು ಬರೆದಿದ್ದೀರಿ, ಕ್ವಶನ್ಸ್ಗಳು ಬಂದಿದ್ದಾವೆ. ಭಾಳ ವಿದ್ಯಾರ್ಥಿಗಳ ಕಮೆಂಟನ್ನು ಓದೋದ್ರಲ್ಲಿನೇ ನಮಗೆ ಸಮಯ ಹೋಯಿತು. ಸೊ ಕಂಪ್ಲೀಟ್ ಆಗಿರ್ತಕ್ಕಂಥ ಕೀ ಉತ್ತರಗಳನ್ನ ಇಲ್ಲಿ ನೋಡೋಣ. ನಿಮ್ಮ ಎಲ್ಲ ವಿಷಯಗಳಲ್ಲಿನೂ ಕೂಡ ನಾವೇನು ಮಾಡ್ತಾ ಇದ್ದೀವಿ, ಪಾಸಿಂಗ್ ಪ್ಯಾಕೇಜ್ ಕ್ವಶನ್ಸ್ಗಳನ್ನು, ಮಾಡೆಲ್ ಕ್ವಶನ್ ಪೇಪರ್ಗಳನ್ನು, ಬಂದೇ ಬರ್ತಕ್ಕಂಥ ಪ್ರಶ್ನೆಗಳನ್ನು ಸಹಿತ ಹಾಕ್ತಾ ಇದ್ದೀವಿ. ಜಸ್ಟ್ ನೀವು ನಮ್ಮ ವಿಡಿಯೋಗಳನ್ನು ನೋಡಬೇಕು, ನಮಗೆ ಎಸ್ ಸಪೋರ್ಟನ್ನು ಮಾಡಬೇಕು. ಗ್ರಾಮರಲ್ಲಿ ಕೇಳಿದರು, ಸೊಗಸಾಗಿ ಪದ ಈ ಅವ್ಯಯಕ್ಕೆ ಸೇರಿದೆ ಅಂತ ಕೇಳಿದರೆ ಅದು ಸಾಮಾನ್ಯಾರ್ಥಕ ಅವ್ಯಯಕ್ಕೆ ಸೇರಿದೆ. ದ್ವಿತೀಯ ವಿಭಕ್ತಿಯ ಕಾರಕಾರ್ಥ ಕೇಳಿದರೆ ಸರಿಯಾದ ಉತ್ತರ ಕರ್ಮಾರ್ಥ. ವನೌಷಧಿ ಇದು ಯಾವ ಸಂಧಿಗೆ ಉದಾಹರಣೆ ಕೇಳಿದರೆ ಅದು ವೃದ್ಧಿ ಸಂಧಿ. ನೇಯ್ದ ವಸ್ತ್ರ ಅಂತಕ್ಕಂಥದ್ದು ಯಾವ ಸಮಾಸ ಕೇಳಿದರೆ ಅದು ಗಮಕ ಸಮಾಸ. ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬಲ್ಲ ಅನೇಕ ಉಪವಾಕ್ಯಗಳೊಡನೆ ನಿಲ್ಲಬಲ್ಲ ಒಂದು ಪೂರ್ಣಾಭಿಪ್ರಾಯದ ವಾಕ್ಯವಾಗಿದ್ದರೆ ಸಂಯೋಜಿತ ವಾಕ್ಯ. ಒಬ್ಬರು ಹೇಳಿದ ಮಾತನ್ನು ಯಥಾವತ್ತಾಗಿ ಬರೆಯುವ ಈ ಚಿಹ್ನೆಯನ್ನು ಬಳಸ್ತೀವಿ, ಉದ್ಧರಣ ಚಿಹ್ನೆ. ಐದು ಮತ್ತು ಆರನ್ನು ಆಲ್ರೆಡಿ ನಾವು ನಿಮಗೆ ಕೊಟ್ಟಿದ್ದೀವಿ. ಎಸ್, ಇನ್ನು ಸಂಬಂಧೀಕರಣದಲ್ಲಿ ಕೊಳುವ್ಯಾರೆ ಕಳುಹಿಸಿದ್ದಾರೆ, ಸಕ್ಕಾರಿ ಸಕ್ಕರೆ ಇದನ್ನು ಕೂಡ ಕೊಟ್ಟಿದ್ದೀವಿ. ಆರ್ಕ ಯಕ್ಕ ಕುಠಾರ ಕೊಡಲಿ. ಎಸ್, ಹಾಡಲಿ ವಿದ್ಯಾರ್ಥಕ ಹಾಡನ್ನು ನಿಷೇಧಾರ್ಥಕ. ಕೆನೆ ಮೊಸರು ಜೋಡು ನುಡಿ ಮೊಟ್ಟ ಮೊದಲು ದ್ವಿರುಕ್ತಿ. ದ್ವಿರುಕ್ತಿ ಮತ್ತು ಸಕ್ಕರೆ ಇವೆರಡು ಇದೆ ನೋಡಿ ಮೊಟ್ಟ ಮೊದಲು ನಾವು ನಿಮಗೆ ಅಡ್ವಾನ್ಸ್ ಆಗಿನೇ ಫಸ್ಟ್ ಆಫ್ ಆಲ್ ಹೇಳಿದ್ದೀವಿ. ಇನ್ನು ಒಂದು ಅಂಕದ ಪ್ರಶ್ನೆಗಳನ್ನು ನೋಡೋಣ. ನೆಲ್ಸನ್ ರವರ ಮೂರ್ತಿ ಇರುವ ಸ್ಥಳದ ಹೆಸರೇನು? ಉತ್ತರ ಟ್ರಾಫಲ್ಗಾರ್ ಸ್ಕ್ವೇರ್. ಉಪದೇಶ ಯಾರ ಕಿವಿಗೆ ನಾಟೋದಿಲ್ಲ? ರಾಜಮನೆತನದಲ್ಲಿ ಹುಟ್ಟಿ ಅಹಂಕಾರದಿಂದ ಕೂಡಿದವರ ಕಿವಿಗೆ. ನೈಮಿತ್ತಕನು ಸುಕುಮಾರ ಸ್ವಾಮಿ ಬಗ್ಗೆ ಏನು ಹೇಳಿದನು? ಎಸ್, ಈತನು ಎಂದು ಈತನು ಋಷಿಗಳನ್ನು ನೋಡುತ್ತಾನೋ ಅಂದು ತಪಸ್ಸಿಗೆ ಹೋಗ್ತಾನೆ ಅಂತ ಹೇಳಿದರು. ರಾಹಿಲಾ ತುರ್ತು ಪರಿಸ್ಥಿತಿ ನಿರ್ವಹಣೆಗೆ ಭದ್ರವಾಗಿ ಹಿಡಿದುಕೊಂಡಿದ್ದೇನು ಔಷಧ ಮತ್ತು ಶಸ್ತ್ರಚಿಕಿತ್ಸಾ ಸಾಮಾನುಗಳ ಪೆಟ್ಟಿಗೆ. ಕವಿ ಕುವೆಂಪು ಅವರ ನೋಡಿದ ಅಡಕೆಯ ತೋಟ ಎಲ್ಲಿದೆ? ವನದಂಚಿನಲ್ಲಿದೆ. ದ್ರೋಣನು ಪರಶುರಾಮರ ಬಳಿಗೆ ಏಕೆ ಬಂದನು? ದ್ರವ್ಯವನ್ನು ಅಂದರೆ ಸಂಪತ್ತನ್ನು ಬೇಡುವುದಕ್ಕಾಗಿ. ಪೇರಿಯಾರ ಅವರು ಹುಟ್ಟು ಹಾಕಿದ ಸಂಘಟನೆಯ ಹೆಸರು? ಉತ್ತರ ದ್ರಾವಿಡ ಕಾಳಗಂ. ಆಲ್ರೆಡಿ ನಾಲ್ಕು ಕ್ವಶನ್ಸ್ಗಳನ್ನು ನಾವು ನಿಮಗೆ ಇದರಲ್ಲಿ ಮೊದಲೇ ನಿಮ್ಗೆ ಏನು ಮಾಡಿದ್ವಪ್ಪ ಅಂದರೆ ಹೇಳಿದ್ದೀವಿ. ಇನ್ನು ಎರಡು ಅಂಕದ ಪ್ರಶ್ನೆಗಳನ್ನು ನೋಡೋಣ. ಲಕ್ಷ್ಮಣನು ಅಣ್ಣನನ್ನ ಹೇಗೆ ಸಂತೈಸಿದನು? ನೋಡಿ, ಲಕ್ಷ್ಮಣ ಸೀತೆಗಾಗಿ ಪರಿತಪಿಸುತ್ತಿದ್ದ ತನ್ನ ಅಣ್ಣನಾದ ರಾಮನನ್ನ ಕುರಿತು ತಾಳಿಕೋ ಅಣ್ಣ ತಾಳಿಕೋ, ಸೂರ್ಯನೇ ತೇಜಗೆಡಲು ಕಾಂತಿಯನ್ನು ನೀಡುವವರು ಯಾರು, ರಾಮನೇ ಧೈರ್ಯಗೆಡಲು ಲೋಕಕ್ಕೆ ಸ್ಥೈರ್ಯ ನೀಡುವವರು ಯಾರು ಅಂತ ಹೇಳಿ ಸಂತೈಸ್ತಾನೆ. ಶಬರಿಯು ರಾಮಲಕ್ಷ್ಮಣರನ್ನ ಉಪಚರಿಸಿದ ರೀತಿಯನ್ನ ವಿವರಿಸಿರಿ. ಶಬರಿ ರಾಮಲಕ್ಷ್ಮಣರ ಕಂಡು ಬೆರಗಾಗಿ ಹತ್ತಿರಕ್ಕೆ ಬಂದು ಮೈಯನ್ನ ಮುಟ್ಟಿ ಕಾಲಿಗೆ ಬಿದ್ದು ನಮಸ್ಕರಿಸಿ ಕೈ ಕಣ್ಣಿಗೊತ್ತಿಕೊಂಡಳು. ಬಗೆ ಬಗೆಯ ಸುವಾಸನೆಯುಳ್ಳ ಹೂಮಾಲೆಯನ್ನ ಕೊರಳಿಗೆ ಹಾಕಿ ಸಂತಸಪಟ್ಟಳು. ಜಗದಲ್ಲಿ ಇದರಷ್ಟು ರುಚಿಯಾದ ಹಣ್ಣೇ ಇಲ್ಲ, ನಿಮಗೆಂದೇ ತಂದನು ಎಂದು ಹೇಳುತ್ತಾ ಸವಿಯಾದ ಹಣ್ಣುಗಳನ್ನು ನೀಡಿ ಉಪಚರಿಸಿದಳು.
ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಯಾವ ಯಾವ ಕ್ಷೇತ್ರಗಳು ಸ್ವಯಂ ಆಡಳಿತದ ಕ್ಷೇತ್ರಗಳಾದವು? ಅಲ್ಲಿ ಗ್ರಾಮ ನೈರ್ಮಲೀಕರಣ, ವೈದ್ಯ ಸಹಾಯ, ವಿದ್ಯಾಪ್ರಚಾರ, ನೀರಿನ ಸೌಕರ್ಯ, ಪ್ರಯಾಣ ಸೌಲಭ್ಯ. ಇಪ್ಪತ್ತೊಂದು. ಅರಸ ಋಷಭಾಂಕನು ಯಶೋಭದ್ರೆಯ ಮನೆಗೆ ಬರಲು ಕಾರಣವೇನು? ನೋಡಿ, ಆಲ್ರೆಡಿ ಉತ್ತರಗಳನ್ನು ಕೊಟ್ಟಿದ್ದೀವಿ. ಒಮ್ಮೆ ಒಬ್ಬ ವರ್ತಕನು ಲಕ್ಷ ದಿನಾರ್ಗಳ ಬೆಲೆ ಬಾಳುವ ರತ್ನಗಂಬಳಿಗಳನ್ನು ಮಾರಲು ಉಜ್ಜಯಿನಿಗೆ ತೆಗೆದುಕೊಂಡು ಬಂದಿದ್ದಾಗ ಆ ಪಟ್ಟಣವನ್ನಾಳುವ ಋಷಭಾಂಕನೆಂಬ ರಾಜ ಮತ್ತು ಮಹಾರಾಣಿ ಅವುಗಳ ಬೆಲೆ ಹೆಚ್ಚಾಯಿತೆಂದು ಕ್ರಯಕ್ಕೆ ಕೊಳ್ಳಲಿಲ್ಲ. ಆದರೆ ಸುಕುಮಾರ ಸ್ವಾಮಿಯ ತಾಯಿ ಅಷ್ಟೂ ಬೆಲೆ ಕೊಟ್ಟು ಖರೀದಿಸಿ ಅವುಗಳನ್ನು ಮೂವತ್ತೆರಡು ತುಂಡುಗಳನ್ನಾಗಿ ಮಾಡಿ ಸೊಸೆಯಂದಿರಿಗೆ ಪಾದುಕೆಗಳಿಗೆ ಸಿಕ್ಕಿಸಿಕೊಳ್ಳಲು ಕೊಟ್ಟಳು. ಈ ಸಂಗತಿಯನ್ನ ತಿಳಿದು ರಾಜನು ಆಶ್ಚರ್ಯಪಟ್ಟು ಅವರ ಐಶ್ವರ್ಯವನ್ನು ನೋಡಲು ವೃಷಭಾಂಕನು ಯಶೋಭದ್ರೆಯ ಮನೆಗೆ ಬಂದನು. ಪಾರ್ಥ ಭೀಮರ ಬಗೆಗೆ ದುರ್ಯೋಧನನ ಅಭಿಪ್ರಾಯವೇನು? ನನ್ನ ಪ್ರೀತಿಯ ಗೆಳೆಯ ಕರ್ಣನನ್ನು, ನನ್ನ ಪ್ರೀತಿಯ ತಮ್ಮನಾದ ದುಶ್ಯಾಸನನನ್ನು ಕೊಂದ ಅರ್ಜುನ ಭೀಮರು ಬದುಕಿರುವವರೆಗೆ, ನನ್ನ ದೇಹದಲ್ಲಿ ಪ್ರಾಣ ಇರುವವರೆಗೆ ನಾನು ಸಂಧಿ ಮಾಡಿಕೊಳ್ಳಲು ಒಪ್ಪೋದಿಲ್ಲ. ಮೊದಲು ಆ ಇಬ್ಬರನ್ನು ಕೊಲ್ಲುವೆನು, ಅವರನ್ನ ಕೊಂದ ಬಳಿಕ ಧರ್ಮರಾಜರೊಡನೆ ಸಂಧಿ ಮಾಡಿಕೊಳ್ಳುತ್ತೇನೆ ಎಂದು ಪಾರ್ಥ ಭೀಮರ ಬಗೆಗೆ ದುರ್ಯೋಧನನ ಅಭಿಪ್ರಾಯವಾಗಿದೆ. ಇಪ್ಪತ್ಮೂರು. ಪರಶುರಾಮನು ದ್ರೋಣರಿಗೆ ಮಣ್ಣಿನ ಪಾತ್ರೆಯಲ್ಲಿ ಅರ್ಘ್ಯವನ್ನು ಕೊಡಲು ಕಾರಣವೇನು? ಪರಶುರಾಮನು ಬೇಡಿದವರಿಗೆ ಒಡವೆಯನ್ನ, ಅವನೀತವಳನ್ನ ಗುರುತ ಗುರುವಿಗೆ ದಾನ ಮಾಡಿದ್ದರಿಂದ ಆತನ ಬಳಿ ಬಿಲ್ಲು ಬಾಣುಗಳಲ್ಲದೆ ಬೇರೇನೂ ಇರಲಿಲ್ಲ. ಆ ಸಂದರ್ಭದಲ್ಲಿ ದ್ರೋಣನು ಅಶ್ವತ್ಥಾಮನ ಜೊತೆಯಲ್ಲಿ ಏನಾದರೂ ದ್ರವ್ಯ ಬೇಡಲೆಂದು ಪರಶುರಾಮನ ಬಳಿಗೆ ಬಂದನು. ಆಗ ಪರಶುರಾಮನು ತನ್ನ ಬಳಿ ಚಿನ್ನದ ಪಾತ್ರೆಗಳಿಲ್ಲದಿರುವುದರಿಂದ ದ್ರೋಣರಿಗೆ ಮಣ್ಣಿನ ಪಾತ್ರೆಯಲ್ಲೇ ಅರ್ಘ್ಯವನ್ನು ಕೊಟ್ಟು ಪೂಜಿಸಿದನು. ಇಪ್ಪತ್ನಾಲ್ಕು. ಅಂಟು the last ಕೃತಿ ಗಾಂಧೀಜಿಯವರ ಮೇಲೆ ಯಾವ ಪರಿಣಾಮ ಬೀರಿತು? ಗಾಂಧೀಜಿಯವರು ವಿದ್ಯಾಭ್ಯಾಸದ ಕಾಲದಲ್ಲಿ ಪಠ್ಯಪುಸ್ತಕಗಳ ಹೊರತು ಮತ್ತೇನನ್ನೂ ಓದಲಿಲ್ಲವೆಂದು ಹೇಳಬಹುದು. ಅವರ ಓದಿದ ಕೆಲವೇ ಪುಸ್ತಕಗಳ ಪೈಕಿ ಬಾಳಿನಲ್ಲಿ ತತ್ಕ್ಷಣ ಪರಿಣಾಮಕಾರಿಯಾದ ಬದಲಾವಣೆಯನ್ನು ಮಾಡಿದರು. ರಸ್ಕಿನ್ ಅವರ ಅಂಟು the last ಎಂಬ ಪುಸ್ತಕ ಅದು ಅವರ ಮನಸ್ಸನ್ನ ಸೆರೆಹಿಡಿಯಿತು. ಆ ಪುಸ್ತಕದಲ್ಲಿ ಹೇಳಿದ್ದ ಧೈರ್ಯಗಳಿಗನುಸಾರವಾಗಿ ನನ್ನ ಜೀವನವನ್ನು ಬದಲಾಯಿಸಿಕೊಳ್ಳಬೇಕೆಂದು ಅವರು ನಿರ್ಣಯಿಸಿಕೊಂಡರು. ಅವರು ಓದಿದ ಕೆಲವು ಪುಸ್ತಕಗಳ ಪೈಕಿ ಅನಂತರ ಅವರು ಆ ಪುಸ್ತಕವನ್ನು ಸರ್ವೋದಯವೆಂಬ ಹೆಸರಿನಿಂದ ಗುಜರಾತಿ ಭಾಷೆಗೆ ಅನುವಾದ ಮಾಡಿದರು. ಇಪ್ಪತ್ತೈದನೇ ಪ್ರಶ್ನೆ, ಬಾಲಕ ಭಗತ್ ಸಿಂಗನ ತಾಯಿಯ ಕಣ್ಣುಗಳಿಂದ ಧಾರಾಕಾರವಾಗಿ ನೀರು ಹರಿಯಲು ಕಾರಣವೇನು? ಎಲ್ಲ ಮಕ್ಕಳು ಸಂಜೆ ಶಾಲೆಯಿಂದ ಮನೆಗೆ ಬಂದಿದ್ದರು. ಆದರೆ ಹನ್ನೆರಡು ವರ್ಷದ ಬಾಲಕ ಭಗತ್ ಸಿಂಗ್ ಮಾತ್ರ ಮನೆಗೆ ಬಂದಿರಲಿಲ್ಲ. ಅವನ ತಂದೆ ತಾಯಿಯರಿಗೆ, ಕುಟುಂಬದ ಇತರ ಸದಸ್ಯರಿಗೆ ಬಹಳ ಆತಂಕವಾಯಿತು. ಸಂಜೆ ತಡವಾಗಿ ಬಾಲಕ ಮನೆಯೊಳಕ್ಕೆ ಕಾಲಿಟ್ಟ. ಅವನ ತಂಗಿ ಕೂಗಿಕೊಂಡಳು, ವೀರಾಜಿ ಬಂದ, ವೀರಾಜಿ ಬಂದ. ಅವನಮ್ಮ ಓಡಿ ಬಂದು ಬಾಲಕನನ್ನು ಬಿಗಿಯಾಗಿ ಅಪ್ಪಿದಳು. ಹೀಗೆ ಮಗನನ್ನು ತಾಯಿಯ ಕಣ್ಣುಗಳಿಂದ ನೀರು ಧಾರಾಕಾರವಾಗಿ ಹರಿಯತೊಡಗಿತು.
ಇಪ್ಪತ್ತಾರನೇ ಪ್ರಶ್ನೆ, ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಪ್ರಕೃತಿಯ ಸಂಭ್ರಮ ಹೇಗೆ ವ್ಯಕ್ತವಾಗಿದೆ? ಒಡೆಯನ ಅಂಗಳದಲ್ಲಿ ಹಸಿರು ತುಂಬಿ ನಿಂತ ಮಾವಿನ ಮರಗಳು, ರೆಕ್ಕೆ ಬಿಚ್ಚಿ ಹಾರುತ್ತಿರುವ ಹಕ್ಕಿಗಳು, ಮನತುಂಬಿ ಹಾಡುವ ಕೋಗಿಲೆಗಳು, ಕಡಲು ಹಕ್ಕಿ ಹರಿಯುವಂಥ ಸಂಭ್ರಮ ಇಳೆಗೆ, ಹೀಗೆ ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಪ್ರಕೃತಿಯ ಸಂಭ್ರಮ ವ್ಯಕ್ತವಾಗಿದೆ. ಇಪ್ಪತ್ತೇಳು, ಮಲೆನಾಡಿನಲ್ಲಿ ದೀಪದ ಬತ್ತಿಯ ಸಮಸ್ಯೆಯನ್ನ ಹೇಗೆ ಪರಿಹರಿಸಿಕೊಳ್ಳಲಾಯಿತು? ನಮ್ಮ ಪಶ್ಚಿಮ ಘಟ್ಟದ ಕಾಡುಗಳಲ್ಲಿ ತೊಡಕಲು ಕುಡಿ ಎಂಬ ಗಿಡವಿದೆ. ಬೂದು ಬಣ್ಣದ ಗಿಡದ ಎಳೆ ಚಿಗುರು ಪೂಜಾರತಿಗೆ ಬಳಕೆ. ಎಳೆ ಕುಡಿ ಸಂಗ್ರಹಿಸಿ ಒಣಗಿಸಿ ಡಬ್ಬದಲ್ಲಿ ಸಂಗ್ರಹಿಸಿಡಲಾಗುತ್ತಿತ್ತು. ಒಣಗಿದ ಕುಡಿಯನ್ನ ಎಣ್ಣೆಯನ್ನ ಅದ್ದಿ ನಿತ್ಯ ಆರತಿಗೆ ಬಳಸಲಾಗುತ್ತಿತ್ತು. ಇದು ಎಣ್ಣೆಯನ್ನ ಹತ್ತಿಯಂತೆ ಹೀರಿಕೊಂಡು ದೀಪ ಉರಿಯಲು ಸಹಾಯಕವಾಗಿತ್ತು. ದೀಪಾವಳಿ ಕಾರ್ತಿಕ ಮಾಸದಲ್ಲಿ ನಾಗಸಂಪಿಗೆ ಬೀಜಗಳನ್ನು ಕುಟ್ಟಿ ಚಿಕ್ಕ ಚಿಕ್ಕ ಉಂಡೆಗಳನ್ನು ಕಟ್ಟಿ ಉರಿಸಲಾಗುತ್ತಿತ್ತು. ಇದಲ್ಲದೆ ಅಡಿಕೆ ತೋಟಗಳಂಚಿನಲ್ಲಿ ಒಂದೆರಡು ಜವಾರಿ ಹತ್ತಿ ಗಿಡಗಳಿರುತ್ತಿದ್ದವು. ಈ ಹತ್ತಿಯನ್ನ ದೀಪಕ್ಕೆ ಬಳಸುವ ಪರಿಪಾಠವಿತ್ತು. ಹೀಗೆ ಮಲೆನಾಡಿನಲ್ಲಿ ದೀಪದ ಬತ್ತಿಯ ಸಮಸ್ಯೆಯನ್ನ ಪರಿಹರಿಸಿಕೊಳ್ಳಲಾಯಿತು. ಇನ್ನು ಕವಿ ಸಾಹಿತಿಗಳ ಪರಿಚಯದಲ್ಲಿ ವಿಕೃ ಗೋಕಾಕ್ ಮತ್ತು ಕುವೆಂಪು ಅವ್ರ ಬಗ್ಗೆ ಕೇಳಿದ್ದಾರೆ. Very important. ವಿಕೃ ಗೋಕಾಕ್ ಹತ್ತೊಂಬತ್ತು ನೂರ ಎಸ್ ಒಂಬತ್ತು, ಹಾವೇರಿ ಜಿಲ್ಲೆಯ ಸವನೂರು, ಸಮುದ್ರ ಗೀತೆಗಳು ಪಯಣೋಗಮ ಕೃತಿ, ಜ್ಞಾನಪೀಠ ಪ್ರಶಸ್ತಿ, ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಅವರಿಗೆ ಸಂದಿರ್ತಕ್ಕಂಥ ಪ್ರಶಸ್ತಿಗಳು. ಕುವೆಂಪು ಅಲ್ಲಿ ಎಸ್ ಸಮ್ ಕಾಲ ಹತ್ತೊಂಬತ್ತು ನೂರ ನಾಲ್ಕು, ಜನ್ಮಸ್ಥಳ ಕುಪ್ಪಳಿ, ಕೃತಿಗಳು ಕೊಳಲು ಪಾಂಚಜನ್ಯ, ಪ್ರೇಮ ಕಾಶ್ಮೀರ, ಪ್ರಶಸ್ತಿಗಳು ಜ್ಞಾನಪೀಠ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ. ಬಹಳ ಈಸಿ ಇತ್ತು. ನಾಲ್ಕೇ ನಾಲ್ಕು ಪಾಯಿಂಟ್ಗಳನ್ನು ಸರಳ ವಾಕ್ಯದಲ್ಲಿ ಬರೆದ್ರು ಅಂಕಗಳನ್ನು ಕೊಡ್ತಿದ್ರು. ಮೂವತ್ತನೇ ಪ್ರಶ್ನೆಗೆ ಎಸ್ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನು ಬರಿಬೇಕಿತ್ತು. ಕದಡಿದ ಸಲಿಲಂ ತಿಳಿ ಒಂದದೆ ತನ್ನಿ ತಾನೇ ತಿಳಿದ ದಶವದನಂಗ ಅಂತ ಇದೆ. ಇದು ಕಂದ ಪದ್ಯ. ಏಕೆಂದ್ರೆ ಫಸ್ಟ್ ಇಲ್ಲಿ ಎಷ್ಟಾಗ್ತದಪ್ಪ ಅಂದ್ರೆ ಹನ್ನೆರಡು ಮಾತ್ರೆಗಳಾಗ್ತವ. ಆಮೇಲೆ ಈ ಕಡೆ ಇರ್ತಕ್ಕಂಥದ್ದು ಇಪ್ಪತ್ತು ಮಾತ್ರೆಗಳಾಗ್ತವ. ಹನ್ನೆರಡು ಇಪ್ಪತ್ತು ಬತ್ತಂದ್ರೆ ಅದು ಕಂದ ಸಾಲಿನ ಕಂದ ಪದ್ಯದ ಲಕ್ಷಣಗಳು. ಮತ್ತೆ ಮೇಲಾಗಿ ಎರಡೇ ಎರಡು ಸಾಲುಗಳನ್ನು ಕೊಟ್ಟಿದ್ರು. ಇನ್ನು ಅಲಂಕಾರ ಸ್ವಲ್ಪ ಹೊಸದಾಗಿ ಇತ್ತು, ಬಟ್ ವಿಶೇಷ ಇತ್ತು. ಆಲ್ರೆಡಿ ಪುಸ್ತಕದ ಹಿಂದಿನ ಸೈದ್ಧಾಂತಿಕ ವ್ಯಾಕರಣ ಯಾರು ಓದಿದಾರಲ್ಲ ಅವ್ರಿಗೆ ಬರ್ತದ. ಆತನು ಪರೀಕ್ಷೆಯಲ್ಲಿ ಪ್ರಥಮ ಸ್ಥಾನ ಪಡೆದು ಉತ್ತೀರ್ಣನಾದನು. ಬುದ್ಧಿವಂತರಾದ ಮಕ್ಕಳಿಗೆ ಪರೀಕ್ಷೆಯೊಂದೇ ಲೆಕ್ಕವೇ. ಅರ್ಥಾಂತರನ್ಯಾಸ ಅಲಂಕಾರ ಅಂದ್ರೆ ಒಂದು ವಿಶೇಷ ವಾಕ್ಯವನ್ನ ಸಾಮಾನ್ಯ ವಾಕ್ಯದಿಂದ ಅಥವಾ ಸಾಮಾನ್ಯ ವಾಕ್ಯವನ್ನ ವಿಶೇಷ ವಾಕ್ಯದೊಂದಿಗೆ ಸಮರ್ಥನೆ ಮಾಡ್ತಾರೆ. ಇಲ್ಲಿ ವಿಶೇಷ ವಾಕ್ಯ ಆತನು ಪರೀಕ್ಷೆಯಲ್ಲಿ ಪ್ರಥಮ ಸ್ಥಾನ ಪಡೆದ, ಸಾಮಾನ್ಯ ವಾಕ್ಯ ಬುದ್ಧಿವಂತ ಮಕ್ಕಳಿಗೆ ಪರೀಕ್ಷೆಯೊಂದೇ ಲೆಕ್ಕವೇ. ಸಮನ್ವಯ ಹೇಗೆ ಮಾಡಬೇಕು? ಆತನು ಪರೀಕ್ಷೆಯಲ್ಲಿ ಪ್ರಥಮ ಸ್ಥಾನ ಪಡೆದು ಉತ್ತೀರ್ಣನಾದನು ಎಂಬ ವಿಶೇಷ ವಾಕ್ಯವನ್ನ ಬುದ್ಧಿವಂತರಾದ ಮಕ್ಕಳಿಗೆ ಪರೀಕ್ಷೆಯೊಂದು ಲೆಕ್ಕವೇ ಎಂಬ ಸಾಮಾನ್ಯ ವಾಕ್ಯದೊಂದಿಗೆ ಸಮರ್ಥಿಸಲಾಗಿದೆ. ಆದ ಕಾರಣ ಇದು ಅರ್ಥಾಂತರನ್ಯಾಸ ಅಲಂಕಾರ ಅಂತ ಬರಿಬೇಕು. ಇನ್ನು ಮೂವತ್ತೆರಡನೇ ಪ್ರಶ್ನೆ ಅಂತಲೂ ಕೂಡ ಗಾದೆ ಮಾತು ಇತ್ತು, ತುಂಬಾ ಸರಳವಾಗಿರ್ತಕ್ಕಂಥದ್ದಿತ್ತು. ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು. ನೀವೆಲ್ಲ ಪ್ರವಾಸಕ್ಕೆ ಹೋಗಿರ್ತೀರಿ, ನಿಮ್ಮ ಪ್ರವಾಸದ ಅನುಭವಗಳನ್ನು ಗ್ರಂಥಾಲಯದ ಪುಸ್ತಕಗಳನ್ನು ಓದಿರ್ತಾರಲ್ಲ, ಅದ್ರ ಬಗ್ಗೆನೇ ಬರಬೇಕಾಗಿತ್ತು. ಫಸ್ಟ್ ಈ ಮೂರು ಸಾಲುಗಳು ಹೇಗಿದೆಯೋ ಹಾಗೆ ಅವುಗಳನ್ನು ಬರೆಯೋದನ್ನು ರೂಢಿಸ್ಕೊಳ್ಳಿ. ಇನ್ನೂ ವಾರ್ಷಿಕ ಪರೀಕ್ಷೆ ನಿಮ್ಮ ಸರಣಿಗಳಲ್ಲಿ ನೀವು ಕೂಡ ಬರಿಬೋದು. ಇದು ರಿಪೀಟ್ ಆಗ್ತಕ್ಕಂಥ ಚಾನ್ಸಸ್ ತುಂಬಾನೇ ಇದೆ. ಇನ್ನೊಂದು ಗಾದೆ ಮಾತು ಇತ್ತು, ಗಿಡವಾಗಿ ಬಗ್ಗದು ಮರವಾಗಿ ಬಗ್ಗಿತೆ. ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಅಂತಕ್ಕಂಥದ್ದು. ಮೂರು ವರ್ಷದ ಬುದ್ಧಿ ನೂರು ವರ್ಷದ ತನಕ. ಓಕೆನಾ? ಸೊ ಇದಕ್ಕೂ ಕೂಡ ಏನಾಗ್ತದಪ್ಪ ಅಂದ್ರೆ ಸಮಾಂತರವಾಗಿ ಬರ್ತದೆ. ಇನ್ನು ಸಂದರ್ಭ ಮತ್ತೆ ಸ್ವಾರಸ್ಯದ ಪಾಠಗಳನ್ನು ನೋಡೋಣ. ಗುರುಪದೇಶ ಎಂದರೆ ತಲೆ ನೆರೆಯದ ಬರುವ ಮುಪ್ಪು. ಇದು ಶುಕನಾಸನ ಉಪದೇಶ ಪಾಠದ ಒಂದು ವಾಕ್ಯ ಇತ್ತು. ಸೊ ಶುಕನಾಸನ ಚಂದ್ರಪೀಡನಿಗೆ ಹೇಳ್ತಕ್ಕಂಥ ಮಾತಾಗಿದೆ. ಸ್ವಾರಸ್ಯ ನೋಡಿ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ, ಇದೇ ತರ ಬರೀರಿ. ಇನ್ನು ಎರಡನೇ ವಾಕ್ಯ, ತಾವು ಕಡಿಮೆ ಮಾತನಾಡಿದ್ದೀರಿ, ಹೆಚ್ಚು ಕೆಲಸ ಮಾಡಿದ್ದೀರಿ. ಡಿ ಎಸ್ ಜಯಪ್ಪಗೌಡ ಅವರ ದಿವಾನ್ ಸರ್ ಎಂ ವಿಶ್ವೇಶ್ವರನ ಕಾರ್ಯ ಸಾಧನೆಗಳು ಪ್ರವಾಸ ಕಥನದಿಂದ ಭಾಗ್ಯಶಿಲ್ಪಿಗಳು ಪಾಠದಿಂದ ಆಯ್ಕೆ ಇದೆ. ಓಕೆನಾ? ಸೊ ಇದು ಕೂಡ ನೆಹರು ಅವರು ಎಸ್ ವಿಶ್ವೇಶ್ವರನವ್ರನ್ನ ಹೊಗಳತಕ್ಕಂಥ ಸಂದರ್ಭದಲ್ಲಿ ಈ ಮಾತನ್ನ ಹೇಳಿದ್ದಾರೆ. ಯಾರದು ಒಳಗೆ ಬಾಗಿಲು ತೆಗೆಯಿರಿ. ಸೊ ಎಸ್, ಇದು ಯುದ್ಧ ಪಾಠದ ಒಂದು ವಾಕ್ಯ, ಸಾರಾ ಅಬೂಬ್ಕರ್ ಅವರು ಬರೆದಿದ್ದಾರೆ. ಸೊ ಇದನ್ನ ಸೈನಿಕರು ಮುದುಕಿಗೆ ಹೇಳ್ತಾರಲ್ಲ ಮನೆಯ ಒಳಗಡೆ, ಆ ಸಂದರ್ಭದಲ್ಲಿರ್ತಕ್ಕಂಥದ್ದು. ಇನ್ನ ಮಾದ್ರಿಯಲ್ಲೊಂದು ಮಂತ್ರದೊಳಗಿಬ್ಬರು ದುಸಿರಂತ ಇದೆ. ಇದು ಕೌರವೇಂದ್ರನ ಕೊಂದೆ ನೀನು ಅಂತಕ್ಕಂಥ ಪದ್ಯದ ಎಸ್ ಪಾಠದಲ್ಲಿ ವಾಕ್ಯ ಇಲ್ಲ, ಕಡೆಗೆ ಪದ್ಯದಲ್ಲಿನ ಸಾಲನ್ನು ಕೊಟ್ಟಿದ್ದಾರೆ. ಇದು ಇಂಪಾರ್ಟೆಂಟ್ ಇದೆ, ಇದನ್ನು ಸ್ವಲ್ಪ ನೋಡ್ಕೊಡ್ರಿ. ಇನ್ನು ಸಮರಸದೊಳಗೆ ನಜ್ಜ ಪೇರೆ ಬಾವುದು ಕಜ್ಜಂ ಅಂತ ಇದೆ. ಇದು ಛಲಮನೆ ಮೆರವೆಂ ಅಂತಕ್ಕಂಥ ಪದ್ಯ ಪಾಠದ ಸಾಲಿತ್ತು. ಇನ್ನು ಊರ್ವಿಯೋಳು ಕೌಸಲ್ಯ ಪಡೆದ ಕುವರರಾಮ ಅಂತಾರೆ ವೀರಲವ. ಇದು ಕೂಡ ಪದ್ಯದ ಒಳಗಿನ ಸಾಲಿದೆ, ಅಭ್ಯಾಸದಲ್ಲಿ ಇಲ್ಲ, ಹೊಸದಾಗಿದೆ. ಸ್ವಲ್ಪ ಈ ಥರನಾಗಿರ್ತಕ್ಕಂಥ ಪ್ರಶ್ನೆಗಳು ನಿಮ್ಮ ವಾರ್ಷಿಕ ಪರೀಕ್ಷೆಗೆ ಬರ್ತವೆ, ಸೊ ಪ್ರಿಪೇರ್ ಆಗಬೇಕು. ಪದ್ಯಗಳಂತೆ ನಾವು ಮೊದಲೇ ಹೇಳಿತ್ತು, ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ, ಬರಡಾಗಿರುವಿ ಕಾಡು ಮೇಡುಗಳ ವಸಂತವಾಗುತ್ತಾ ಮುಟ್ಟೋಣ, ಅಥವಾ ಮತಗಳೆಲ್ಲವೂ ಪಥಗಳು ಎನ್ನುವ ಹೊಸ ಎಚ್ಚರದೊಳು ಬದುಕೋಣ, ಭಯ ಸಂಶಯದೊಳು ಕಂದಿದ ಕಣ್ಣೊಳು ನಾಳಿನ ಕನಸನ್ನು ಬಿತ್ತೋಣ. ಇನ್ನು ಹಕ್ಕಿ ಹಾರುತ್ತಿದೆ ನೋಡಿದಿರ ಪದ್ಯದ ಸಾಲುಗಳನ್ನು ಕೊಟ್ಟಿದ್ರು. ಇದರ ಮೌಲ್ಯ ಆಧರಿಸಿ ಸಾರಾಂಶ ತುಂಬಾ ಸರಳವಾಗಿತ್ತು, ಎಲ್ಲರೂ ಬರ್ದಿದ್ದೀರಿ ಅಂತ ಅನ್ಕೊಂಡಿದ್ದೀನಿ. ಸೊ ಫಸ್ಟ್ ಈ ಥರ ಅದನ್ನು ಪ್ರಸ್ತುತ ಪದ್ಯ ಭಾಗವನ್ನಂತ ಆಯ್ಕೆ ಉದ್ದೇಶವನ್ನು ಬರೆದು ಅದರ ಮೌಲ್ಯವನ್ನು ಬರಿಬೇಕು. ಇನ್ನು ಎಂಟತ್ತು ವಾಕ್ಯಗಳಲ್ಲಿ ನೋಡಿದರೆ ಇದು ವೃಕ್ಷಸಾಕ್ಷಿ ಪಾಠದಿಂದ ಬಂದಿರತಕ್ಕಂಥ ಪ್ರಶ್ನೆ. ಧರ್ಮಬುದ್ಧಿ ಮತ್ತು ದುಷ್ಟಬುದ್ಧಿಯರು ಧರ್ಮಾಧಿಕಾರದ ಬಳಿಗೆ ಬಂದ ಸಂದರ್ಭವನ್ನು ವಿವರಿಸಿರಿ. ಓಕೆನಾ? ವೃಕ್ಷಸಾಕ್ಷಿ ಪದ್ಯದ ಪಾಠದ ಒಂದು ಪ್ರಶ್ನೆ ಉತ್ತರ ಇತ್ತು. ಸೊ ಪಾಸ್ ಮಾಡಿ ಅದನ್ನು ಉತ್ತರಗಳನ್ನು ನೋಡ್ಕೊಡ್ರಿ. ಇನ್ನೊಂದು ಆಯ್ಕೆ ಪ್ರಶ್ನೆ ಕೊಟ್ಟಿದ್ರು, ದುಷ್ಟ ಬುದ್ಧಿಯು ತಂತ್ರ ಅವನಿಗೆ ತಿರುಗುಬಾಣವಾದ ಬಗೆಯನ್ನ ತಿಳಿಸಿರಿ ಅಂತ ಇದೆ. ಇದನ್ನು ಕೂಡ ಪಾಸ್ ಮಾಡಿ ಸ್ವಲ್ಪ ಓದ್ಕೊಡ್ರಿ.
ಇನ್ನು ಮುಂದೆ ಪದ್ಯ ಭಾಗದಲ್ಲಿ ನೋಡೋದಾದ್ರೆ ಹಲಗಲಿಯ ಬೇಡರು ಅಂತಕ್ಕಂಥ ಲಾವಣಿಗಳಿಂದ ಎರಡು ಪ್ರಶ್ನೆಗಳಿತ್ತು. ಹಲಗಲಿ ದಂಗೆಗೆ ಕಾರಣವೇನು? ಕುಂಪನಿ ಸರ್ಕಾರ ದಂಗೆಯನ್ನ ನಿಯಂತ್ರಿಸಿದ ಬಗ್ಗೆ ವಿವರಿಸಿರಿ. ಆಲ್ರೆಡಿ ಉತ್ತರ ಇದೆ, ನೋಡ್ಕೊಡ್ರಿ. ಅಥವಾ ಇನ್ನೊಂದು ಇತ್ತು, ಹಲಗಲಿ ಮೇಲೆ ದಂಡು ಹೇಗೆ ದಾಳಿ ಮಾಡಿತ್ತು, ದಂಗೆಯ ಪರಿಣಾಮ ಏನು ಅಂತಕ್ಕದ್ದನ್ನು ಕೂಡ ಕೇಳಿದ್ರು. ಇನ್ನು ಗದ್ಯ ಭಾಗ ಅಂತಲೂ ಕೂಡ ಬಹಳಷ್ಟು ಈಸಿ ಇತ್ತು. ಆ, ಪತ್ರಗಳಲ್ಲಿ ನೋಡೋದಾದ್ರೆ ಎಸ್, ಇದನ್ನು ನಾವು ಆಲ್ರೆಡಿ ಹೇಳಿದ್ದೀವಿ. ಪೂರ್ಣ ಹನ್ಸಾಪುರದ ನಿವಾಸಿ. ಸೊ ನೀವು ಯಾರಿಗೆ ಪತ್ರ ಬರಿಬೇಕು? ಕೃಷ್ಣರಾಜಸಾಗರ ಮೃಗಾಲಯ ಮೈಸೂರವರಿಗೆ. ಏನು ಸಮಯಾವಕಾಶ, ಭೇಟಿಗೆ ಸಮಯಾವಕಾಶ ಕೋರಿ ಬರಿಬೇಕು. ಫಸ್ಟಿಗೆ ಸ್ಥಳ ದಿನಾಂಕ ಬರಿತೀರಿ, ಇಂದ ಹಾಕ್ತೀರಿ, ಗೆ ಬರಿತೀರಿ, ಆಮೇಲೆ ಸಂಬೋಧನೆ ಕೊಟ್ಟು ವಿಷಯ ಬರಿತೀರಿ, ಪತ್ರದ ಒಡಲು ಮಾಡಿ ಸೊ ಎಸ್ ಹೊರ ವಿಳಾಸವನ್ನು ನೀವೇನು ಮಾಡ್ತೀರಿ, ಹಾಕ್ತೀರಿ. ಸೊ ಇದೇ ಥರ ಇನ್ನೊಂದು ಇದೆ, ಯಾವುದಪ್ಪ ಅಂತಂದರೆ ತಾಯಿಗೆ ಬರೆಯುವ ಪತ್ರ. ಏನು ಮಾಡಬೇಕು ನೀವು? ರಜನಿ ಸರ್ಕಾರಿ ಪ್ರೌಢಶಾಲೆ ರಾಯಚೂರು ಅಂತ ತಿಳಿದು ವಿದ್ಯಾಭ್ಯಾಸದ ಪ್ರಗತಿ ಕುರಿತು ತಾಯಿ ರತ್ನಮ್ಮ ಬಳ್ಳಾರಿ ನಿವಾಸಿಯವರಿಗೆ ಪತ್ರ ಬರಿಬೇಕಿತ್ತು. ಸೊ ಫಸ್ಟ್ ನಿಮ್ದು ಇಂದ ನಿಮ್ಮೆಲ್ಲ ವಿಳಾಸ ಹಾಕ್ತೀರಿ, ಫಸ್ಟಿಗೆ ಕ್ಷೇಮ ಬರಿತಾ ಹೋಗಬೇಕು, ಸಂಬೋಧನೆ ಹಾಕ್ತೀರಿ, ಪತ್ರದ ಒಡಲು ಇದೆ, ಆಮೇಲೆ ಲಾಸ್ಟ್ ಸಮಾಪನೆ ಮಾಡ್ತೀರಿ, ಹೊರ ವಿಳಾಸವನ್ನು ರತ್ನಮ್ಮ ಬಳ್ಳಾರಿ ಅಂತ ಬರೀಲೇಬೇಕು. ಇನ್ನು ಎರಡು ನಿಬಂಧಗಳಿದಾವ, ವೆರಿ ಈಸಿ. ನಿಮ್ಮ ಟೆಕ್ಸ್ಟ್ ಬುಕ್ ಹಿಂದಿನ ನಿಬಂಧಗಳನ್ನು ಕೊಟ್ಟಿದ್ರು. ಒಂದೇದು ಸಾವಯವ ಕೃಷಿಯ ಮಹತ್ವ, ಪೀಠಿಕೆ ಬರಿಬೇಕು, ಒಂದು ಅಂಕ ಇದೆ. ವಿಷಯದ ನಿರೂಪಣೆಗೆ ಎರಡು ಅಂಕಗಳನ್ನೇ ಇರ್ತದ, ಓಕೆನಾ. ಲಾಸ್ಟಿಗೆ ಇರ್ತಕ್ಕಂಥ ಉಪಸಂಹಾರಕ್ಕೆ ಒಂದು ಅಂಕ, ಒಟ್ಟು ನಾಲ್ಕು ಅಂಕಗಳನ್ನು ಕೊಡ್ತಾರೆ. ಸೇಮ್ ಇನ್ನೊಂದು ರಾಷ್ಟ್ರೀಯ ಭಾವೈಕ್ಯ, ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಇಲ್ಲೇನೂ ಕೂಡ ಪೀಠಿಕೆ ಇದೆ. ರಾಷ್ಟ್ರೀಯ ಭಾವೈಕ್ಯತೆ ಮೂಡಿಸ್ತಕ್ಕಂಥವುಗಳನ್ನು ಕಾರ್ಯಕ್ರಮಗಳು, ಅಂಶಗಳನ್ನು, ಜಯಂತಿಗಳನ್ನು ಬರೆದ್ರು ಕೂಡ ಮಾರ್ಕ್ಸ್ ಕೊಡ್ತಾರೆ. ವಿಷಯ ನಿರೂಪಣೆಗೆ ಎರಡು ಅಂಕ, ಕಡೆಗೆ ಉಪಸಂಹಾರಕ್ಕೆ ಏನು ಮಾಡ್ತಾರಪ್ಪ ಅಂದರೆ ಒಂದು ಅಂಕ. ಇದು ಮೋಸ್ಟ್ ಇಂಪಾರ್ಟೆಂಟ್ ಇತ್ತು. ಸೊ ಡೀಟೇಲ್ ಆಗಿ ವಿಡಿಯೋವನ್ನು ಹಾಕಿದ್ದೀನಿ, ತಾವೆಲ್ಲರೂ ಚೆನ್ನಾಗಿ ಅದನ್ನು ಓದ್ಕೊಡ್ರಿ ಅಂತ ಹೇಳ್ತಾ ನಿಮ್ಮ ಆ್ಯನ್ಯುವಲ್ ಎಕ್ಸಾಮ್ಗೆ ಇದು ಬಹಳಷ್ಟು.